ನಮಸ್ಕಾರ ಫ್ರೆಂಡ್ಸ್, borewell secret ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬೋರ್ವೆಲ್ ಪಾಯಿಂಟನ್ನು ಮಾಡಿಸಿರ್ತಕ್ಕಂಥ ರೈತರು ಬೋರ್ವೆಲ್ ಕೊರೆಯುವಂತಹ ಸಂದರ್ಭದಲ್ಲಿ ಒಂದು ಸಮಸ್ಯೆಗೆ ಗುರಿಯಾಗುತ್ತಾರೆ. ಅದೇನಪ್ಪ ಅಂದರೆ, ಬೋರ್ವೆಲ್ ಕೊರೆಯುವ ಸಂದರ್ಭದಲ್ಲಿ ಅವರಿಗೆ ಒಂದು 150 ಅಡಿಗಾಗಲಿ, 200 ಅಡಿಗಾಗಲಿ, 250 ಅಡಿಗಾಗಲಿ ಒಂದು ನೀರಿನ ಸೆಲೆ ಸಿಗುತ್ತದೆ. ಆ ಸಿಕ್ಕಾಗ ಆ ರೈತನಿಗೆ ಸಂತೋಷ ಆಗುತ್ತದೆ. ಸದ್ಯ ನಾನು ಬೋರ್ ಕೊರೆಸ್ತಾ ಇದ್ದೀನಿ, ನೀರು ಸಿಕ್ತಲ್ಲ ಅನ್ನೋ ಸಂತೋಷದಲ್ಲಿ ರೈತ ಇರಬೇಕಾದಂಥ ಸಂದರ್ಭದಲ್ಲಿ ತದನಂತರ ಏನು ಮಾಡ್ತಾನಂದರೆ, ಆಯಿತು ಮತ್ತು ಈಗೊಂದು ಸೆಲೆ ಸಿಕ್ಕಿದೆ, ಒಂದು ಗ್ಯಾಪ್ ಸಿಕ್ಕಿದೆ, ಮುಂದಕ್ಕೆ ಹಿಂಗೆ ಕೊರೆಸ್ಕೊಂತ ಹೋಗೋಣ, ಇನ್ನೊಂಚೂರು ನೀರು ರೈಸ್ ಆಗಲಿ ಅನ್ನೋ ಉದ್ದೇಶದಿಂದ ಮತ್ತೆ ಆಳಕ್ಕೆ ಬೋರನ್ನು ಕೊರೆಸೋದಕ್ಕೆ, ಡ್ರಿಲ್ ಮಾಡಿಸೋದಕ್ಕೆ ಶುರು ಮಾಡುತ್ತಾನೆ. ಆಗ ಕೊರೆಯುತ್ತಿರುವ ಸಂದರ್ಭದಲ್ಲಿ ಸಾಧಾರಣವಾಗಿ ಒಂದು 400 ಅಡಿಯಲ್ಲಾಗಲಿ ಅಥವಾ 450 ಅಡಿಯಲ್ಲಾಗಲಿ ಒಂದು ಡ್ರೈ ಗ್ಯಾಪ್ ಸಿಕ್ಕಿ ಮೇಲೆ ಸಿಕ್ಕಂತಹ ನೀರು ಸಹ ಆ ಡ್ರೈ ಗ್ಯಾಪಿನಲ್ಲಿ ಹೊರಟು ಹೋಗುತ್ತದೆ. ಆ ರೈತನಿಗೆ ಉಂಟಾದಂತಹ ಆನಂದ ಕ್ಷಣ ಮಾತ್ರದಲ್ಲೇ ಕಣ್ಮರೆಯಾಗುತ್ತದೆ. ಹೀಗಾದಾಗ ಆ ರೈತನಿಗೆ ಪ್ರಪಂಚವೇ ತಲೆಯ ಮೇಲೆ ಬಿದ್ದಂತೆ ಆಗಿ ಸಿಕ್ತು, ಭಗವಂತ ನೀರನ್ನು ಕೊಟ್ಟ ಹಾಗೆ ಕಿತ್ತುಕೊಂಡ ಅನ್ನುವಂತಹ ಭಾವನೆಯಲ್ಲಿ ಮುಳುಗುತ್ತಾನೆ. ಆದರೆ ನನ್ನ ಪ್ರಕಾರ ಹೇಳುವುದಾದರೆ, ಈ ಸಿಕ್ಕ ನೀರನ್ನು ನಾವು ಆದಷ್ಟು ಕಳೆದುಕೊಳ್ಳುವುದಕ್ಕೆ ಯಾವತ್ತೂ ಹೋಗಬಾರದು. ಹಾಗೆ ಬೋರು ಇದು ಫೇಲ್ ಆಗಿಬಿಡ್ತು, ಸಿಕ್ಕ ನೀರು ಹೋಯಿತು ಅಂದ್ಬಿಟ್ಟು ಇನ್ನೊಂದು ಪಾಯಿಂಟ್ ಮಾಡಿಸಿ ಅಲ್ಲಿ ಡ್ರಿಲ್ ಮಾಡಿಸೋದಕ್ಕೂ ಹೋಗಬಾರ್ದು. ಇದನ್ನು ಉಳಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಈ ರೀತಿ ಸಮಸ್ಯೆ ಉಂಟಾದಾಗ ಇದಕ್ಕೆ ಪರಿಷ್ಕಾರ ಏನಪ್ಪ ಅಂದರೆ, ಇಲ್ಲಿ ನೋಡಿ ಸ್ನೇಹಿತರೆ, ಈ ದಿಕ್ಕಿನಿಂದ ನೀರಿನ ಸೆಲೆ ಬರ್ತಾ ಇದೆ. ಉದಾಹರಣೆ, ಇದೊಂದು 250 ಫೀಟ್ 250 ಅಡಿಯಲ್ಲಿ ಸಿಕ್ಕಿದೆ ಅಂದ್ಕೊಳ್ಳಿ. 250 ಫೀಟಲ್ಲಿ ಈ ನೀರಿನ ಸೆಲೆ ಸಿಕ್ತು. ಕೊರೆಯುವಾಗ ಇಲ್ಲಿದ್ದ ಬೋರ್ ಕೊರ್ಕೊಂತ ಬಂದರು, 250 ಅಡಿಯಲ್ಲಿ ನೀರಿನ ಸೆಲೆ ಸಿಕ್ತು. ನೀರಿನ ಸೆಲೆ ಸಿಕ್ಕಾಗ ಏನಾಯಿತು ಅಂದರೆ, ಈ ದಿಕ್ಕಿನಿಂದ ನೀರು ಹಿಂಗೆ ಬಂದುಬಿಟ್ಟು ಮುಂದಕ್ಕೆ ಈ ರೀತಿ ಪಾಸ್ ಆಗ್ತಿರುತ್ತೆ. ಬೋರ್ವೆಲ್ ಕೊರೆದಾಗ ಏನಾಗುತ್ತೆ ಅಂದರೆ, ಈ ನೀರು ಕೊರಿತಾ ಕೊರಿತಾ ಈ ಕಡೆ ಕೆಳಭಾಗಕ್ಕೆ ಹೀಗೆ ಬರಲಿಕ್ಕೆ ಶುರುವಾಗುತ್ತೆ. ಕೆಳಗಡೆ ಕೊರ್ಕಂತ ಕೊರ್ಕಂತ ಹೋಗ್ಬೇಕಾರೆ ಹಿಂಗೆ ಕೊರ್ಕಂತ ಕೊರ್ಕಂತ ಹಿಂಗೆ ಕೆಳಗೆ ಬಂದಾಗ ಈ ಜಾಗದಲ್ಲಿ, ಉದಾಹರಣೆ ಇದೊಂದು 400 ಅಡಿ ಅಂತ ತಿಳ್ಕೊಳ್ಳಿ, 400 ಫೀಟು.
ಈ ಜಾಗದಲ್ಲಿ ಒಂದು ಡ್ರೈ ಗ್ಯಾಪು ಅಥವಾ ಬಂಡೆಯ ಕ್ರ್ಯಾಕು. ಇಲ್ಲಿ ಡ್ರೈ ಗ್ಯಾಪ್ ಸಿಕ್ಕಾಗ ಏನಾಗತ್ತಪ್ಪ ಅಂದರೆ ಈ ನೀರು ಈ ಡ್ರೈ ಗ್ಯಾಪಿನ ಮುಖಾಂತರ ಈ ದಿಕ್ಕಿಗೆ ಹೋಗ್ಬಿಡುತ್ತೆ. ಆಗ ರೈತನಿಗೆ ಇಲ್ಲಿ ಏನು ಬೋರ್ವೆಲ್ ಕೊರೆದಾಗ ಈ ಎಲ್ಲ ನೀರು ಹೊರಗಡೆ ಬರ್ತಿತ್ತಲ್ಲ, ಆ ನೀರು ಸ್ಟಾಪ್ ಆಗಿ ಮತ್ತೆ ಧೂಳು ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆಗ ರೈತರು ಎದೆಗುಂದದೆ ತಕ್ಷಣ ನೀರು ಬರೋದು ಯಾವಾಗ ಸ್ಟಾಪ್ ಆಗುತ್ತೋ ಇಮ್ಮಿಡಿಯೇಟಾಗಿ ಬೋರ್ ಕೊರೆಯುವುದನ್ನು ನಿಲ್ಲಿಸಿಬಿಡಬೇಕು. ನಿಲ್ಲಿಸಿಬಿಟ್ಟು ಏನು ಮಾಡಬೇಕಪ್ಪ ಅಂದರೆ ಬೋರ್ ಗಾಡಿಯನ್ನು ವಾಪಸ್ ಕಳಿಸ್ಬಿಟ್ಟು ತದನಂತರ ಇದೇ ನೀರನ್ನು ಮೊದಲು ಏನು 250 ಅಡಿಯಲ್ಲಿ ಅದೆಷ್ಟೇ ಸಿಕ್ಕಿರಲಿ, 2 ಇಂಚಾದರೂ ಸಿಕ್ಕಿರಲಿ, 1.5 ಇಂಚಾದರೂ ಸಿಕ್ಕಿರಲಿ. ಯಾಕಂದರೆ ಈಗಿನ ಪರಿಸ್ಥಿತಿಯಲ್ಲಿ 1.5 ಇಂಚು ನೀರು ಸಿಕ್ಕಿದರೂ ಸಮೇತ ಅದನ್ನು ನಾವು ವೇಸ್ಟ್ ಮಾಡಬಾರ್ದು, ಬಳಸ್ಕೊಳ್ಳೇಬೇಕು. ಯಾಕೆ ಮಳೆ ಕಾಲಕಾಲಕ್ಕೆ ಮಳೆ ಸರಿಯಾಗಿ ಆಗ್ತಿಲ್ಲ. ಅದಕ್ಕೋಸ್ಕರ ಇದಕ್ಕೆ ಏನಪ್ಪ ಪರಿಹಾರ ಅಂದರೆ ದಪ್ಪನೆಯ ಜಲ್ಲಿಕಲ್ಲುಗಳಾಗಲಿ ಅಥವಾ ಈ ಮಣ್ಣಿನ ಇಟ್ಟಿಗೆ, ಸುಟ್ಟಿರ್ತಕ್ಕಂಥ ಇಟ್ಟಿಗೆಯ ಚೂರುಗಳನ್ನಾಗಲಿ ಇಲ್ಲಿ ಫಿಲಪ್ ಮಾಡ್ತಾ ಬರಬೇಕು. ಎಲ್ಲಿವರೆಗೂ ಕೊರೆದಿರ್ತಾರೆ ಇದನ್ನೆಲ್ಲ ಎಲ್ಲ ಫಿಲಪ್ ಮಾಡಬೇಕು, ಮೇಲಿಂದ ಹಾಕಬೇಕು. ಇದಕ್ಕೆ ಒಂದು ಅಂದಾಜಿನ ಮೇಲೆ ಹಾಕಬೇಕು. ಆದರೆ ಗೊತ್ತಾಗದಂತಹ ಸಂದರ್ಭದಲ್ಲಿ ನಿಮ್ಮ ಪ್ರದೇಶಗಳಲ್ಲಿ ಯಾರಾದರೂ ಬೋರ್ವೆಲ್ ಕ್ಯಾಮ್ರಾ, ಬೋರ್ವೆಲ್ ಸ್ಕ್ಯಾನಿಂಗು ಮಾಡ್ತಕ್ಕಂಥ ವ್ಯಕ್ತಿಗಳಿದ್ದರೆ ಅವರನ್ನು ಕರೆದುಕೊಂಡು ಬಂದು ಕ್ಯಾಮ್ರಾವನ್ನು ಬಿಡಿಸಿ ಎಷ್ಟು ಅಡಿಯಲ್ಲಿ ಡ್ರೈ ಗ್ಯಾಪ್ ಸಿಕ್ಕಿದೆ ಅನ್ನುವುದನ್ನು ಕಂಡುಕೊಂಡು ನೀವು ಇಟ್ಟಿಗೆ ಚೂರುಗಳನ್ನು ತುಂಬಬೇಕು. ಈ ಮಟ್ಟದವರೆಗೂ ಇಟ್ಟಿಗೆ ಚೂರನ್ನು ತುಂಬಿ ತದನಂತರ ಕೆರೆಯಲ್ಲಿ ಸಿಗುವಂತಹ ಗೋಡು ಮಣ್ಣು ಅಥವಾ ಜೇಡಿ ಮಣ್ಣನ್ನು 3-4 ತಟ್ಟಿ ಅಥವಾ ಬಾಂಡಲಿಯಲ್ಲಿ ತಗೊಂಡು ತಂದು ಈ ಇಟ್ಟಿಗೆ ಚೂರುಗಳ ಮೇಲೆ ಮಣ್ಣನ್ನು ಮತ್ತೆ ಹಾಕಬೇಕು. ಉದಾಹರಣೆ ಇದೆಲ್ಲ ಇಟ್ಟಿಗೆ ಚೂರು, ಇಲ್ಲಿ ಗಂಟ ಇಟ್ಟಿಗೆ ಚೂರು ತುಂಬಿಟ್ರಿ, ಓಕೆ. ಇದನ್ನು ಮೇಲ್ಗಡೆ ಇನ್ನೊಂದು ಸ್ವಲ್ಪ ಕೆರೆಯಲ್ಲಿರ್ತಕ್ಕಂಥ ಗೋಡು ಮಣ್ಣನ್ನು ಹಾಕಿದಾಗ ಈ ಮೇಲಿಂದ ಏನು ಈ ಗ್ಯಾಪಲ್ಲಿ ಬರ್ತಕ್ಕಂಥ ನೀರು ಇಲ್ಲಿ ಬಂದು ಇಲ್ಲಿ ಸ್ಟೋರೇಜ್ ನಿಂತು ಬಿಡುತ್ತೆ. ಅಂದರೆ ಕೆಳಗಡೆ ಡ್ರೈ ಗ್ಯಾಪಲ್ಲಿ ಹೋಗೋದು ಸ್ಟಾಪ್ ಆಗಿಬಿಡುತ್ತೆ. ಆಗ ನಿಮಗೆ ಈ ನೀರು ಪೂರ್ತಿ ಇಲ್ಲಿ ಗಂಟ ಪೂರ್ತಿ ತುಂಬಿಟ್ಟು ತದನಂತರ ಆ ಸೆಲೆಯ ಕಂಟಿನ್ಯೂಟಿಯಾಗಿ ಮುಂದಕ್ಕೆ ಪಾಸಾಗೋದಕ್ಕೆ ಶುರು ಮಾಡುತ್ತೆ. ನೀವು ಈಗ ಇದೇ ಬೋರಿಗೆ ಮೋಟ್ರ್ ಪಂಪನ್ನು ಇಲ್ಲಿ ಗಂಟ ಮೋಟ್ರ್ ಪಂಪನ್ನು ಅಳವಡಿಸಿದಾಗ ನಿಮಗೆ ನೀರು ಅದೆಷ್ಟೇ ಸಿಕ್ಕಿರಲಿ, 1.5 ಇಂಚು ನೀರಾದರೂ ಸಿಕ್ಕಿರಲಿ, 2 ಇಂಚು ನೀರಾದರೂ ಸಿಕ್ಕಿರಲಿ, ನಿಮಗೆ ಈ ನೀರನ್ನು ನೀವು ಬಳಸಿಕೊಳ್ಳಬಹುದು. ಅದೇ ಡ್ರೈ ಗ್ಯಾಪ್ ಸಿಕ್ತು ಅಂತ ನೀವೇನಾದರೂ ಸುಮ್ಮನೆ ಆದರೆ ಈ ಬೋರು ಕೊರೆಸಿದಂತಹ ದುಡ್ಡೂ ವೇಸ್ಟು, ಮತ್ತೊಂದು ಪಾಯಿಂಟ್ ಮಾಡಿಸಿ ಅದರಲ್ಲಿ ನೀರು ಸಿಗುತ್ತೆ ಅನ್ನುವಂತಹ ಭರವಸೆ ಈಗಿನ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕಂದರೆ ಈ ವರ್ಷ ಮಳೆ ಬೆಳೆ ಸರಿಯಾಗಿ ಮಳೆ ಆಗಿಲ್ಲದ ಕಾರಣದಿಂದ ನೀರು ಭೂಮಿಯಲ್ಲಿ ನೀರಿನ ಮಟ್ಟ ತುಂಬ ಕುಸಿದು ಹೋಗಿದೆ. ಆದ್ದರಿಂದ ಎಷ್ಟೇ ನೀರು ಸಿಕ್ಕರೂ ಸಮೇತ ರೈತರು ಈ ವಿಧಾನವನ್ನು ಬಳಸಿಕೊಂಡು ತಮ್ಮ ಬೋರುಗಳನ್ನು ಉಳಿಸಿಕೊಳ್ಳಬೇಕು. ಮತ್ತೊಮ್ಮೆ ಹೇಳುತ್ತೇನೆ, ಈ ರೀತಿ ಡ್ರೈ ಗ್ಯಾಪ್ ಸಿಕ್ಕಾಗ ಇಟ್ಟಿಗೆ ಚೂರುಗಳಾಗಲಿ ಅಥವಾ ಜಲ್ಲಿ ಕಲ್ಲನ್ನೇ ಆಗಲಿ ಇಲ್ಲಿ ಕುಳಿತುಕೊಂಡು ಒಂದೊಂದೇ ಕಲ್ಲನ್ನು ಇದರೊಳಗೆ ಹಾಕಬೇಕು. ಹಾಕಿ ಈ ಮಟ್ಟ ಡ್ರೈ ಗ್ಯಾಪ್ ಮುಚ್ಚಿ ತದನಂತರ ಮೇಲೆ 3-4 ತಟ್ಟಿ ಕೆರೆಯಲ್ಲಿರ್ತಕ್ಕಂತಹ ಗೋಡು ಮಣ್ಣು, ಜೇಡಿ ಮಣ್ಣು ಅನ್ನು ತಂದು 3-4 ತಟ್ಟಿಗಳನ್ನು ಇಲ್ಲಿ ಹಾಕಿದಾಗ ಆ ಜೇಡಿ ಮಣ್ಣು, ಆ ಅಂಟು ಮಣ್ಣು ಏನಾಗುತ್ತದೆ ಅಂದರೆ ನೀರನ್ನು ಕೆಳಗಡೆ ಹೋಗೋದಕ್ಕೆ ಅದು ಬಿಡೋದಿಲ್ಲ. ಅದರ ಬದಲಾಗಿ ನೀವೇನಾದರೂ ಸಿಮೆಂಟ್ ಹಾಕುತ್ತೇನೆ ಅಥವಾ ಬೇರೆ ಏನೋ ಮಾಡುತ್ತೇನೆ ಅಂತ ಹೋದರೆ ಈ ನೀರು ನೀವು ಎಷ್ಟೇ ಸಿಮೆಂಟ್ ಪೌಡ್ರನ್ನು ಹಾಕಿದರೆ ಸಮೇತ ಈ ನೀರಿನ ಜೊತೆಯಲ್ಲಿ ಸಿಮೆಂಟ್ ಕರಗಿ ಈ ಡ್ರೈ ಗ್ಯಾಪಲ್ಲಿ ಪಾಸಾಗಿಬಿಡುತ್ತೆ. ಈ ವಿಧಾನವನ್ನು ಅಳವಡಿಸಿಕೊಂಡರೆ ಮಾತ್ರ ನಿಮಗೆ 250 ಅಡಿಯಲ್ಲಿ ಸಿಕ್ಕಂತಹ ನೀರನ್ನು ನೀವು ಬಳಸಿಕೊಳ್ಳಬಹುದು. ಈ ವಿಷಯ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ನನ್ನ ಚಾನಲನ್ನು ಶೇರ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.